ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದು ಓಂ ಶಕ್ತಿ ಜರ್ನಿ ವಿಡಿಯೋ ಆಗಿರುತ್ತೆ. ಪಾರ್ಟ್ ತ್ರೀ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇನ್ನು ಶುಕ್ರವಾರ ಬೆಳಗ್ಗೆನೇ ಬೇಗ ಎದ್ದು ಸ್ವಲ್ಪ ದೇವ್ರ ಮನೆ ಮುಂದೆ ಎಲ್ಲ ಕ್ಲೀನ್ ಮಾಡಿಕೊಂಡು ಮತ್ತೆ ಎಲ್ಲ ಗುಡಿಸಿ ಒರೆಸಿ ಎಲ್ಲ ಮಾಡಿಕೊಂಡು ದೇವ್ರ ಮನೆ ಮುಂದೆ ರಂಗೋಲಿ ಹಾಕಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ ಹೇಗಿದೆ ರಂಗೋಲಿ ಅಂತ. ಇನ್ನು ಸ್ನಾನ ಮಾಡ್ಕೊಂಬಂದು ಪೂಜೆ ಎಲ್ಲ ಮಾಡಿದೆ. ಪೂಜೆ ಎಲ್ಲ ಆದಮೇಲೆ ಸ್ವಲ್ಪ ವೀಡಿಯೋಸ್ ಮಾಡೋಣ ಅಂದ್ಬಿಟ್ಟು ಓಂ ಶಕ್ತಿ ಸಾಂಗ್ಸ್ ವೀಡಿಯೋಸ್ ಮಾಡಿದ್ದೀನಿ. ಹೇಗಿದೆ ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡೋದು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ವೀಡಿಯೋಸ್ ಬರುತ್ತೆ. ಈಗ ಶುರು ಮಾಡಿದ್ದೀನಿ, ಒಂದು ನಾಲ್ಕೇನೋ ಅಪ್ಲೋಡ್ ಮಾಡಿದ್ದೀನಿ ಇನ್ಸ್ಟಾದಲ್ಲಿ ವೀಡಿಯೋ ಮಾಡಿರೋದನ್ನ. ದಯವಿಟ್ಟು ನಾನು ಇನ್ಸ್ಟಾ I ಡಿನೂ ಹೇಳ್ತೀನಿ, ಬೇಕಾದರೆ ಲಾಸ್ಟಲ್ಲಿ ಮೆನ್ಷನ್ ಮಾಡಿರ್ತೀನಿ, ಹೋಗಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಗಲ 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 ಧಿನ್ನಕು ಧಿನ್ನಕುತ ಗಜ್ಜಲನೆ ಕಟ್ಟಿ ಡಮರುಕಮೇ ಪಟ್ಟಿ నాట్యమే చేయుట అమ్మకు ఇష్టమట.
ஸ்ரீரங்கநாதருக்கு தங்கச்சி அம்மா, நீ தங்கச்சி அம்மா, அந்த மாநகர் மதுரையின் மீனாட்சி அம்மா, காஞ்சி காமாட்சி. உன்னைத்தானே அம்மான்னு நான் எல்லாருக்கும் சொல்லி வச்சேன். உன் பேரை சொல்லி சொல்லி என் மனச பொங்க வச்சேன். உறவுக்கு உயிரூட்ட, உறவுக்கு உயிரூட்ட தவிச்சாதான்.
ಇನ್ನು ಸ್ಯಾಟರ್ಡೆ ಮಾರ್ನಿಂಗ್ ಎದ್ದು ಮತ್ತೆ ಎಲ್ಲ ಕೆಲಸ ಮುಗಿಸ್ಕೊಂಡು ಆಚೆಗಡೆ ಹೋಗ್ಬಿಟ್ಟು ಸುಮ್ಮನೆ ಒಂದು ವಾಕ್ ಮಾಡ್ಕೊಂಬಂದೆ. ಆಗಲೇ ಸಿಕ್ಸ್ ಓ ಕ್ಲಾಕ್ ಆಗಿತ್ತು ಎಲ್ಲ ಮುಗಿಯೋಷ್ಟೊತ್ತಿಗೆ. ನಾನು ಸ್ನಾನ ಮಾಡ್ಕೊಂಬಂದು ದೀಪ ಅಂಟಿಸಿ ಮನೆಗೆ ದೃಷ್ಟಿ ತೆಗೆದ್ಬಿಟ್ಟು ಹೊರಡ್ತಾ ಇರಬೇಕು ಟೆಂಪಲ್ ಕಡೆಗೆ. ಚೆನ್ನಾಗಿದೆ ಎಲ್ಲ ರಂಗೋಲಿ. ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೆಲ್ಲ ಕೆಲಸ ಮುಗ್ದಿತ್ತು, ಸ್ನಾನಕ್ಕೆ ಹೋಗೋಣ ಅಂದ್ಬಿಟ್ಟು ಹೊರಟೆ ನಾನು. ಸ್ನಾನ ಮಾಡ್ಕೊಂಬಂದು ನೀಟಾಗಿ ಫ್ರೆಶ್ ಅಪ್ ಆಗಿ ಅಮ್ಮಂಗೆ ಕೇಳಿಕೊಂಡು ಯಾವುದೇ ರೀತಿ ತೊಂದರೆ ಆಗಬಾರ್ದಮ್ಮ ಹೋಗಿ ಬರೋವರೆಗೂ ಅಂದ್ಬಿಟ್ಟು ನೀಟಾಗಿ ಪೂಜೆ ಮಾಡಿ ದೀಪ ಅಂಟಿಸ್ಬಿಟ್ಟು ರೆಡಿ ಆದೆ. ಇಷ್ಟ ಆದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇನ್ನು ರೆಡಿ ಆದಮೇಲೆ ಒಂದೆರಡು ಫೋಟೋ ತೊಗೊಳ್ಳೋ ಅಭ್ಯಾಸ ತೊಗೊಂಡಿದ್ದೀನಿ, ನಂದು ನನ್ನ ಹಸ್ಬೆಂಡ್ದು. ಅವರು ನನ್ನ ಜೊತೆನೇ ಹೊರಟ್ರು, ಪಾಪ ಅವ್ರಿಗೂ ಡ್ಯೂಟಿ ಇತ್ತು.
ಓಂ ಶಕ್ತಿ ಟೆಂಪಲ್.
ಸೊ ಅವ್ರು ನನ್ನ ಡ್ರಾಪ್ ಮಾಡೋಕ್ಕಾಗಿಲ್ಲ, ಆಟೋ ಬುಕ್ ಮಾಡಿದರು. ಸರಿ ಅಂದ್ಬಿಟ್ಟು ಅವ್ರನ್ನ ಬಸ್ ಸ್ಟಾಪ್ವರೆಗೂ ಡ್ರಾಪ್ ಮಾಡಿಬಿಟ್ಟು ನಾನು ಹೊರಟೆ.
ಹಾಂ
ಅವರು ಎ ಟಿ ಎಮ್ಗೆ ಹೋಗಿದ್ದರು ಅಮೌಂಟ್ ತೊಗೊಂಬರೋದಕ್ಕೆ. ಸೊ ಹಂಗೂ ಲೇಟ್ ಆಗೋಯಿತು. ನನ್ನ ತಮ್ಮಂಗೆ ಫೋನ್ ಮಾಡಿ ಫೋನ್ ಮಾಡಿ ಸಾಕಾಯಿತು. ಒಂದು ಮುಕ್ಕಾಲು ಕಾಲ್ ಮಾಡಿದ್ದೀನಿ, ಅವ್ನು ಫೋನ್ ಎತ್ತಿಲ್ಲ. ಇನ್ನೊಂದು ಲಾಸ್ಟಿಗೆ ಕ್ಯಾಬೇ ಬುಕ್ ಮಾಡ್ಕೊಂಡು ಹೋಗಂಗಾಯಿತು.
ಹಾಂ, ಅದೇ ದೇವಸ್ಥಾನ.
ಸಖತ್ ಬೇಜಾರಾಗೋಯ್ತು ಬೆಳ ಬೆಳಗ್ಗೆನೆ. ಸರಿ, ಏನು ಮಾಡೋಕ್ಕಾಗಲ್ಲ, ಯಾರಿಗೂ ಬಲವಂತ ಮಾಡೋಕ್ಕಾಗಲ್ಲ ಅಲ್ವಾ?
ಇಷ್ಟೊತ್ತಿಗೆ ಅಲ್ಲಿ ಇರಬೇಕಿತ್ತು.
ಸೊ ಅದಕ್ಕೆ ನಾನೇ ಹೊರಟೆ.
ನನ್ನ ತಮ್ಮ ಬರ್ತೀನಿ ಅಂದ್ಬಿಟ್ಟು ಕೈ ಕೊಟ್ಬಿಟ್ಟ, ಎತ್ತುತ್ತಾನೆ ಇಲ್ಲ ಫೋನು. ಟೈಮೇ ಆಗೋಯ್ತು.
ಅದಕ್ಕೆ ಮುಕ್ಕಾಲು ಅವರ್ ಆಗುತ್ತೆ ಮ್ಯಾಮ್.
ಹ್ಞೂ.
ಆಟೋನ ಹೇಳ್ತಾಯಿದ್ರು, ಇನ್ನೂ ಟೈಮ್ ಆಗೋಗುತ್ತೆ, ಇಲ್ಲಿಂದ ಹೋಗೋಕ್ಕೆ ಮುಕ್ಕಾಲು ಅವರ್ ಆಗುತ್ತೆ ಅಂತ. ಸೊ ನನಗೂ ಬೇಜಾರಾಗಿ ಹೋಗ್ಬಿಟ್ಟಿತ್ತು ಬೆಳ ಬೆಳಗ್ಗೆ, ಏನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಸರಿ ನಮ್ಮ ಮನೆಯವ್ರು ಬಂದರು. ಬಂದು ನನಗೂ ದುಡ್ಡು ಕೊಟ್ಬಿಟ್ಟು ಆಟೋಗೂ ಪೇ ಮಾಡಿಬಿಟ್ಟು ಹೊರಟ್ರು ಅವರು. ನಾನು ಹೊರಟೆ, ದೇವಸ್ಥಾನ ಹತ್ರ ಹೋದೆ. ಹೋಗ್ಬಿಟ್ಟು ಎಲ್ಲ ರೆಡಿಯಾಗಿದ್ದರು, ಆಗಲೇ ಎಲ್ಲ ಬಂದುಬಿಟ್ಟಿದ್ರು. ಸರಿ ಅಂದ್ಬಿಟ್ಟೆಲ್ಲ ಇರ್ಮುಡಿ ಎಲ್ಲ ಬಸ್ಗಿಟ್ಬಿಟ್ಟು ನಾವು ರೆಡಿ ಆದ್ವಿ. ಇನ್ನು ಬಸ್ಸು ಹೊರಟು ಹ್ಯಾಪಿಯಾಗಿ ಹೊರಟೆ ಅಮ್ಮನ ದರ್ಶನ ಮಾಡೋದಕ್ಕೆ. ಓಕೆ, ನೆಕ್ಸ್ಟ್ ವೀಡಿಯೋಗೆ ವೆಯ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ, ಲೈಕ್ ಕಮೆಂಟ್ ಶೇರ್ ಮಾಡಿ.